ಮಂಡ್ಯದ ಕಾರಸವಾಡಿ ಗ್ರಾಮದಲ್ಲಿ ಕೋತಿಗಳ ಕಾಟ ಹೆಚ್ಚಾಗಿದೆ. ಎಸ್, ಕೋತಿಗಳ ಕೀಟಲೆಗೆ ಹೈರಾಣಾದ ಕಾರಸವಾಡಿ ಗ್ರಾಮದ ಜನರು ಅಂದ್ರೆ ಗುಂಪು ಗುಂಪಾಗಿ ಮಂಗಗಳು ಡೈರೆಕ್ಟ್ ಆಗಿ ಮನೆಗೇನೆ ನುಗ್ಗಿ ಮನೆಯಲ್ಲಿದ್ದಂತಹ ತರಕಾರಿ, ಹಣ್ಣುಗಳನ್ನ ಉಡೀಸು ಮಾಡ್ತಿವೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿರುವಂಥದ್ದು.
ಹೇಳಿ ಹೇಳಿ ಸಾಕಾಯ್ತು ಎಲ್ಲ ಅರ್ಜಿ ಎಲ್ಲ ಕೊಟ್ಟು
ಕೇವಲ ಹಣ್ಣು ತರಕಾರಿ ಇಷ್ಟೇ ಅಲ್ಲ, ರಾಗಿ ಹಿಟ್ಟು, ಅಕ್ಕಿ, ಬೇಳೆ ಅಂದ್ರೆ ತಿನ್ನುವ ಪದಾರ್ಥಗಳು ಏನೇನು ಸಿಗುತ್ತೋ ಸಿಕ್ಕದನ್ನೆಲ್ಲ ಮಂಗಗಳು ಮಾಯ ಮಾಡ್ತಿವೆ. ಹೀಗಾಗಿ ಕೂಡಲೇ ಕ್ರಮವನ್ನ ಕೈಗೊಳ್ಳುವಂತೆ ಗ್ರಾಮಸ್ಥರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮಂಡ್ಯ ತಾಲೂಕಿನ ಕಾರಸವಾಡಿ ಗ್ರಾಮಸ್ಥರು.
ಅವರು ಹ್ಞೂ ಅಂತ ಅಂತಾರೆ. ಈಗ ಒಬ್ರು ಬರ್ತಾರೆ, 6 ತಿಂಗಳಿಗೆ ಒಬ್ರು.
ಮಾತಾಡು.
ನಾವು ಸಂತೆ ಕಸ್ಲಿಗೆರೆ ಪಂಚಾಯತಿ ಇದ್ರ ಕಾರ್ಸೋಡಿಯಿಂದ ಇಲ್ಲಿ ಅವಾಗಿನಿಂದನೂ ಇನ್ನೇನು 3-4 ವರ್ಷದಿಂದ ಮಂಚಗೌಡಂಗೆ ಹೇಳಿ ಹೇಳಿ ಸಾಕಾಯ್ತು. ಎಲ್ಲ ಅರ್ಜಿ ಎಲ್ಲ ಕೊಟ್ಟು ಆಯ್ತು, ಏನು ಮಾಡಿದ್ರು ಬರ್ತಾ ಇಲ್ಲ. ದನಗಳಿಗೆ ತಿಂಡಿನೂ ಮಡಗಿದ್ರು ಬಿಡ್ತಾ ಇಲ್ಲ, ಇಲ್ದ್ರ ಮನೇಲಿ ಕಾಳು ಕಡ್ಡಿನೂ ಬಿಡ್ತಾ ಇಲ್ಲ, ಮನೆಗಳ ಹಂಚ್ಗಳೆಲ್ಲ ತೀರಿಸ್ತಾವ. ಎಲ್ಲ ಬರೀ ಹಿಂಗೆ ಆಯ್ತಾ ಇದೆ. ನೋಡಿದ್ರು ಯಾರು ಒಬ್ರು ಕಾಣಿ ಕಾಣಿ ಏನೋ ಹಂಗೆ ಹೋಯ್ತಾರ. ಏನು ಮಾಡೋದು ಅನ್ನೋದೇ ಗೊತ್ತಾಯ್ತಾ ಇಲ್ಲ. ಇಷ್ಟೊಂದೆಲ್ಲ ಲೂಟಿ ಮಾಡ್ತಾವ, ಬಂದು ಅದೇನು ಮಾಡಾರಿ ಮಾಡಿ. ಅಷ್ಟೆಲ್ಲ ಹೇಳಿದ್ರು ಕೇಳ್ತಾ ಇಲ್ಲ. PDO ಅವ್ರಿಗೂ ಹೇಳದ, ಅವರು ಹ್ಞೂ ಅಂತ ಅಂತಾರೆ. ಈಗ ಒಬ್ರು ಬರ್ತಾರೆ, 6 ತಿಂಗಳಿಗೆ ಒಬ್ರು ಬರ್ತಾರೆ. ಯಾರೇ ಬಂದ್ರು 3-4 ವರ್ಷದಿಂದ ಅವರು ಇದು ಮಾಡ್ತಾ ಇಲ್ಲ. ಇಲ್ಲಾರ ಓಟವ್ರು ಗೆದ್ದಿರೋರು ಊರೊಳಗಲ್ದ ಯಾವ್ದು ಲಿಗ ಇಲ್ಲ. ಎಲ್ಲ ಬರೀ ಹಿಂಗೆ ಮಾಡ್ತಾವ್ರ, ಏನು ಮಾಡೋಕ್ ಆಯ್ತಾ ಇಲ್ಲ.
ಅದು ಓಟ್ ಬೇಕಾದ ಬರ್ತಾರೆ, ಇನ್ಮ್ಯಾಗ ಓಟ್ ಬೇಕಾದ ಬರ್ತಾರೆ, ಓಟ್ ಹಾಕಿ ಮನ್ಗೋಯ್ತಾರೆ. ಯಾರೋ ಏನು ಕಷ್ಟ ಸುಖ ಅಂತ ಕೇಳ್ತಾರೆ. ಇಲ್ಲಿ ಮನೆ ಮನೆ ಲೂಟಿ ಮಾಡ್ತವೆ ಕೋತಿಗಳು, ಮನೆಯೆಲ್ಲ ನುಗ್ಗಿ ನುಗ್ಗಿ. ಈಗ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಏನೋ ಹೇಳಿದ್ರು ಯಾರು ಬಂದು ಕೆತ್ತಲ್ಲ ಪಂಚಿ ಚುನಾಯಿತ.
ನೀವು ಕೂಡ ನೋಡ್ತಾ ಇದ್ದೀರಾ, ದೃಶ್ಯಾವಳಿಗಳಲ್ಲಿ ನೋಡಬಹುದು. ಮಂಡ್ಯ ತಾಲೂಕಿನ ಕಾರಸವಾಡಿ ಎಂಬ ಗ್ರಾಮಕ್ಕೆ ಕೋತಿಗಳ ಗುಂಪೆ ಹರಿದು ಬಂದಿದ್ದು ಮನೆಗಳು, ಮರಗಳ ಮೇಲೆ ಠಿಕಾಣಿ ಹೂಡಿವೆ. ಇನ್ನು ಮನೆಗಳ ಅಂಗಣದಲ್ಲಿ ಡೈರೆಕ್ಟ್ ಆಗಿ ಎಂಟ್ರಿ ಕೊಟ್ಟಿದ್ದು ಒಣ ಹಾಕಿದ ಕಾಳು ಕಡಿ ತಿನಿಸುಗಳು, ಹಾಗೆ ಹಿತ್ತಲಲ್ಲಿ ಬೆಳೆದಿರುವಂತಹ ತರಕಾರಿಗಳು, ಇನ್ನು ಮನೆಗೆ ನುಗ್ಗಿ ಮನೆಯಲ್ಲಿರುವಂತಹ ತರಕಾರಿ, ಬೇಳೆ, ಹೀಗೆ ತಿನ್ನುವ ಪದಾರ್ಥಗಳಲ್ಲಿ ಎಲ್ಲವನ್ನೂ ಕೂಡ ಒತ್ತೊಯ್ಯುತ್ತಿವೆ ಅಂತ ಗ್ರಾಮಸ್ಥರು ಈಗ ಕೂಡಲೇ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.